ಎಲ್ರಿಗೂ ನಮಸ್ಕಾರ. ನಾವು ನಮ್ಮ ಒಂದು ಜೈ ಜವಾನ್ ಸೀರೀಸ್ನಲ್ಲಿ ಇನ್ನೊಬ್ಬರು ವಿಶೇಷ ವ್ಯಕ್ತಿನ, ಒಬ್ಬರು ನಮ್ಮ ದೇಶಕ್ಕಾಗಿ ಸೇವೆ ಸಲ್ಲಿಸಿರುವಂತ ಶ್ರೀಯುತ ಕುಪ್ಪಸ್ವಾಮಿ ಅವ್ರನ್ನ ನಾವು ನಿಮ್ಗೆಲ್ಲರಿಗೂ ಪರಿಚಯ ಮಾಡಿಕೊಡ್ತಾ ಇದ್ವಿ. ನಮಸ್ತೆ.
ನಮಸ್ಕಾರ.
ಸರ್, ನಿಮ್ಮ ಹೆಸರು, ಫುಲ್ ಹೆಸರು ನಿಮ್ದು?
ಸಿ ಕುಪ್ಪಸ್ವಾಮಿ.
ಸಿ ಕುಪ್ಪಸ್ವಾಮಿ. ನಿಮ್ಮ ಊರು?
ಮೋರ್ನಹಳ್ಳಿ.
ಮಾರನಹಳ್ಳಿ.
ಮೋರ್ನಹಳ್ಳಿ.
ಓಕೆ, ಎಲ್ಲಿ ಬರುತ್ತೆ ಸರ್ ಇದು?
ಇದು ತಮಿಳುನಾಡಿನಲ್ಲಿ ಕೃಷ್ಣಗಿರಿ ಡಿಸ್ಟಿಕ್.
ಕೃಷ್ಣಗಿರಿ ಡಿಸ್ಟಿಕ್ ಅಲ್ಲಿ ಇದೆ.
ನಿಯರ್ ಹೊಸೂರು.
ನಿಯರ್ ಹೊಸೂರು. ಕೃಷ್ಣಗಿರಿಯಿಂದ ಎಷ್ಟು ದೂರದಲ್ಲಿದೆ ಇದು?
ಇದು 22 ಕಿಲೋಮೀಟರ್.
ಕಾವೇರಿಪಟ್ಟಣಂ ಬರುತ್ತೆ, ಕಾವೇರಿಪಟ್ಟಣದಿಂದ ಹತ್ರ.
10 ಕಿಲೋಮೀಟರ್.
ಓಕೆ, ಮಾರನಹಳ್ಳಿ.
ಮೋರ್ನಹಳ್ಳಿ.
ಅದು ನಮ್ಮ ಮೈಸೂರು ಮಹಾರಾಜದ್ದು ಒಂದು ಕೊಡುಗೆ ಇದೆ ಇಲ್ಲಿಗೆ.
ಇಲ್ಲಿ ದೇವಸ್ಥಾನ ಇದೆ.
ದೇವಸ್ಥಾನ ಇದೆ. ಹಾ, ಓಕೆ, ಆಗ್ಲಿ ಸರ್. ಈಗ ನೀವು ಇಲ್ಲಿ, ಈಗ ನೀವು ಆರ್ಮಿಲಿ ಯಾವ ಇಯರ್ ಅಲ್ಲಿ ವರ್ಕ್ ಮಾಡಿದ್ರಿ ಸರ್? ಎಲ್ಲಿ, ಏನು, ಯಾವ ಇಯರ್ ಅಲ್ಲಿ ವರ್ಕ್ ಮಾಡಿದ್ರಿ?
ನಾನು ಭರ್ತಿ ಮಾಡಿದ್ದು 1978.
1978ರಲ್ಲೇ ನೀವು ಆರ್ಮಿ ಜಾಯ್ನ್ ಆದ್ರಿ.
ಆಯ್ತು. ಆಚೆ ಬಂದದ್ದು 94.
94.
1994.
94 ಅಂದ್ರೆ ಹೆಚ್ಚು ಕಡಿಮೆ 16 ವರ್ಷದ ಮೇಲೆ, 17 ವರ್ಷ.
16 ವರ್ಷ ಕೆಲಸ ಮಾಡಿದ್ದೀನಿ ನಾನು ಅಲ್ಲಿ.
ನೀವು ಒಂದು ಸೈನಿಕರಾಗಿ ಕೆಲಸ ಮಾಡಿದ್ರಿ. ಎಲ್ಲೆಲ್ಲಿ ಕೆಲಸ ಮಾಡಿದ್ರಿ ಸರ್? ನಮ್ಮ ಭಾರತದಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಕೆಲಸ ಮಾಡಿದ್ರಿ?
ನಾನು ನಾಸಿಕಿನಲ್ಲಿ ಇದು ಟ್ರೈನಿಂಗ್ ಮಾಡಿ ಫಸ್ಟ್ ಪೋಸ್ಟಿಗೆ ಡೆಲ್ಲಿ.
ಡೆಲ್ಲಿ.
ಡೆಲ್ಲಿಲೇ ஒரு ಐದು ಇದು.
ಓಕೆ, ಆಗ್ಲಿ, ನೀವು ಹಿಂದಿಲೇ ಹೇಳ್ಬೋದು ಒಂದ್ ಸ್ವಲ್ಪ.
5 ಇಯರ್ಸ್ ಡೆಲ್ಲಿ ಮೇ ಕೆಲಸ ಮಾಡಿ.
ಹಾ ಹಾ.
ಆಗ ಅವರಿಂದ ಗುಜರಾತ್, ಕಚ್ ಭುಜ್.
ಓಕೆ ಓಕೆ, ಹಾ.
ಅಲ್ಲಿ ஒரு 1 4 ಇಯರ್ಸ್.
ಓಕೆ, ಹಾ.
ಆಗ ಇದು ಪೋಸ್ಟಿಂಗ್ ಬಂದಿದೆ.
ಓಕೆ.
Air defence.
Okay, ಹಾ.
ಅಲ್ಲಿಂದ ಟಾರ್ಗೆಟ್ ಇದು ಟೋಟ್ಲಿ ಇದು ಏರ್ಫೋರ್ಸ್ ಆದ
ಓಕೆ.
ಇದು ಆರ್ಮಿ ಆಫ್. ಸೊ ಅದು
ಓಕೆ, ಆದ್ರೆ ಈಗ ನಾವು ಅಬ್ಸರ್ವ್ ಮಾಡಿರೋದು, ನಮ್ಗೆ ಗೊತ್ತಿರೋದು, ಈಗ ಆರ್ಮಿ ಅಂದ್ರೆ ಬರೀ ನಮ್ಮ ಆರ್ಮಿಲೇ ಮಾಡ್ತೀವಿ. ನೀವು ಏರ್ ಫೋರ್ಸ್ ಅಲ್ಲಿ ವರ್ಕ್ ಮಾಡಿದ್ರಾ?
ಇಲ್ಲಿ ಏರ್ಫೋರ್ಸ್ನಲ್ಲಿ ಇಲ್ಲ, ಆರ್ಮಿನಲ್ಲಿ.
ಹಾ ಹಾ.
ಏರ್ಫೋರ್ಸ್ ಜದ ಸಪೋರ್ಟ್.
ಸಪೋರ್ಟ್. ಆ ಏರ್ಪೋರ್ಟ್ ವಿಂಗಲ್ಲಿ ನೀವು ಆರ್ಮಿ ಇದಾಗೆ ವರ್ಕ್ ಮಾಡಿದ್ರಿ.
ವರ್ಕ್ ಮಾಡಿದ್ದೀನಿ.
ಈಗ ನೀವು ಹೇಳಿದ್ರಿ 17 ವರ್ಷ ವರ್ಕ್ ಮಾಡಿದ್ರಿ, ಡೆಲ್ಲಿ, ನಾಸಿಕ್ ಇದೆಲ್ಲ ಹೇಳಿದ್ರಿ. ಒಂದ್ ಸ್ವಲ್ಪ ನಿಮ್ ಬಾಲ್ಯಕ್ಕೆ ಅಂತಾನೆ ಬರೋಣ, ನೀವ್ ಹೆಂಗ್ ಸೆಲೆಕ್ಟ್ ಆದ್ರಿ, ಏನಾಯ್ತು ಅಂತ.
ನಾಸಿಕ್.
ನಿಮ್ಮ ಕುಟುಂಬ ಹಿನ್ನೆಲೆ ಏನು ಸರ್? ನಿಮ್ ತಂದೆ ತಾಯಿ ಏನ್ ಮಾಡ್ತಾ ಇದ್ರು, ಏನಿದ್ರು?
ನಮ್ಮ ನಾರ್ಮಲ್ ಫ್ಯಾಮಿಲಿ, ನಮ್ಮ ಕುಟುಂಬ ನಾರ್ಮಲ್ ಫ್ಯಾಮಿಲಿ.
ಅಂದ್ರೆ ಕೃಷಿ ಕುಟುಂಬ. ಹಾ, ಎಲ್ಲ ವ್ಯವಸಾಯದ ಕುಟುಂಬ.
ವ್ಯವಸಾಯ ಕುಟುಂಬ.
ಓಕೆ.
ನಮ್ಮ ತಾಯಿ ತಂದ ಇದು ಇಲ್ಲ, ಎಜುಕೇಶನ್ ಇಲ್ಲ.
ಎಜುಕೇಶನ್ ಇಲ್ಲ, ಎಜುಕೇಶನ್ ಇಲ್ಲ.
ಎಜುಕೇಶನ್ ಟೋಟ್ಲಿ ಎಜುಕೇಶನ್ ಇಲ್ಲ.
ನಿಮ್ ತಾಯಿ ಹೆಸರೇನು, ತಂದೆ ಹೆಸರೇನು?
ತಾಯಿ ಮಾಣಿಕಮ್ಮಾಳ್.
ಮಾಣಿಕಮ್ಮಲ್. ಈಗ ತಾನೇ ಅವ್ರ ಬಗ್ಗೆ ಇಂಟರ್ವ್ಯೂ ಮಾಡಿದೆ, 80 ವರ್ಷದಲ್ಲಿ ಕ್ಯಾನ್ಸರ್ ಗೆದ್ದ ಮಾಣಿಕಮ್ಮಲ್ಲು. ನಿಮ್ ತಂದೆಯವ್ರ ಹೆಸರು?
ಚಿನ್ನಸ್ವಾಮಿ.
ಚಿನ್ನಸ್ವಾಮಿ. ಹಾ, ಓಕೆ ಸರ್. ನೀವು ಎಷ್ಟು ಜನ ಮಕ್ಕಳು
இப்போ 95 ಇಯರ್ಸ್ ಆಗುದು ನಮ್ಮ ತಂದೆಗೆ.
ತಂದೆಯವ್ರಿಗೆ? ಹಾ, ನೋಡಿದೆ, ತಂದೆಯವ್ರು 95 ವರ್ಷ ಆಗಿದೆ.
ಹಾಂ.
ಈಗ ನೀವು ಎಷ್ಟು ಜನ ಮಕ್ಕಳು ನೀವು?
ಎರಡು.
ನೀವು ಮತ್ತೆ ನಿಮ್ ತಮ್ಮ?
ನಮ್ಮ ತಮ್ಮ.
ತಮ್ಮ. ಓಕೆ, ಅವರು ಈಗ ಒಂದು ಸ್ಕೂಲಲ್ಲಿ ಒಂದು ಸರ್ವಿಸ್ ಮಾಡ್ತಾ ಇದ್ದಾರೆ ಡ್ರೈವರ್ ಆಗಿ.
ಸರ್ವಿಸ್ ಮಾಡ್ತಾ ಇದ್ದಾರೆ.
ಆಗ್ಲಿ ಸರ್. ಈಗ ನೀವೇನು ಓದಿದ್ರಿ, ಹೆಂಗ್ ಆರ್ಮಿಗೆ ಹೋಗ್ಬೇಕಂತ ಮನ್ಸು ಬಂತು ನಿಮ್ಗೆ?
ಸ್ವಲ್ಪ ನಮ್ಮ ಫ್ಯಾಮಿಲಿ ಪೂರ್ ಫ್ಯಾಮಿಲಿಯಿಂದ ஒரு ವೇಗ ನಾವು ಹೇಗಾದ್ರೆ ಕೆಲಸ ಮಾಡಿ ನಮ್ಮ ಕುಟುಂಬನೇ.
ಹಾ, ಹೌದು, ಕರೆಕ್ಟು. ಡೈಲಿ ವೇಜಸ್ ಮಾಡ್ಬೇಕಾಯ್ತು, ಜಮೀನಿಲ್ಲ ಅಷ್ಟು ಇರ್ಲಿಲ್ಲ ನಿಮ್ಗೆ.
ಆಯಿತು. ಇಲ್ಲ.
ಕರೆಕ್ಟು. ಹಾ
ಆಗ ಆರ್ಮಿಗೆ ಹೋಗಿ.
ಓಕೆ. ಅಲ್ಲ, ಈಗ ನೀವೇನು ಓದಿದ್ರಿ ಸರ್? ಎಲ್ಲಿ ಗಂಟೆ ಓದಿದ್ರಿ? ಎಲ್ಲಿ ಗಂಟೆ ಈಗ 10th, SLC?
SSLC.
ಹಾ, ಎಲ್ಲ ಎಲ್ಲಿ ಸ್ಟಡಿ ಮಾಡಿದ್ದು?
ಇಲ್ಲಿನೇ ನಮ್ಮ ಮೋರ್ನಳ್ಳಿ ವಿಲೇಜ್ನೇ high school, government school.
ಸ್ಕೂಲಲ್ಲಿ, ಗೌರ್ಮೆಂಟ್ ಸ್ಕೂಲಲ್ಲಿ ಮಾಡಿದ್ರಿ.
Government school.
Okay.
76, 77 SSLC.
Passed out, okay.
Pass out.
ಹಾ.
78ಲೆ ಆರ್ಮಿಲಿ ಜಾಯಿನ್ ಮಾಡಿ.
ಅಲ್ಲ, ಈಗ ಆರ್ಮಿ ಅನ್ನೋದು ಇವತ್ತು ಬಹಳ ಕಷ್ಟ ಆಗಿದೆ. ಆರ್ಮಿ ಕೆಲಸ ತಗೊಳ್ಳೋದು ಅದಕ್ಕೆ ಅದು ಇರುತ್ತೆ. ನಿಮ್ಗೆಲ್ಲ ಹೆಂಗ್ ತಗೊಂಡ್ರಿ, ಹೆಂಗಿತ್ತು, ಯಾವ ತರ ಸೆಲೆಕ್ಷನ್ ಇತ್ತು?
ನಾವು ವ್ಯವಸಾಯ ಕುಟುಂಬದಲ್ಲಿ ಇರ್ಲಿಯಾ, ಹಾಗೆ ಸ್ವಲ್ಪ ನಮಗೆ ಕಷ್ಟ ಏನಿಲ್ಲ ಅಲ್ಲಿ.
ಹಾ, ಓಕೆ. ಓಕೆ, ನೀವೆಲ್ಲ ಕೃಷಿ ಮಾಡಿದ್ರಿಂದ ಕಷ್ಟ ಇಲ್ಲ, ಸ್ಪೋರ್ಟ್ಸ್ ಮ್ಯಾನ್.
ನಾ ಸ್ಪೋರ್ಟ್ಸ್ ಮ್ಯಾನ್. ಸ್ಪೋರ್ಟ್ಸ್ ಮ್ಯಾನ್. ಈ ಸ್ಕೂಲ್ನಲ್ಲಿ ಹಾರ್ಡ್ ವರ್ಕ್, ಜಮೀನಲ್ಲಿ ಹಾರ್ಡ್ ವರ್ಕ್.
ಹಾ, ಓಕೆ.
ಆಗ ನಮಗೆ ಏನು ಇದಿಲ್ಲ.
ಎಲ್ಲ ಫಿಟ್ನೆಸ್, ಎಲ್ಲ ಫಿಸಿಕಲ್ ಟೆಸ್ಟ್ ಫಿಟ್ ಈಸಿಯಾಗಿ ಮಾಡಿದ್ರೆ, ಪಾಸ್ ಮಾಡಿದ್ರೆ.
ಟ್ರೈನಿಂಗ್ ಪೀರಿಯಡ್ ಈಸಿ ಮಾಡಿದರೆ.
ನಿಮ್ಗೆ ಎಲ್ಲಿ ಇತ್ತು ಅದು ಸೆಲೆಕ್ಷನ್, ಎಲ್ಲಿ ಮಾಡಿದ್ರು?
ಸೆಲೆಕ್ಷನ್ ದಿಂಡಿಕಲ್.
ದಿಂಡಿಗಲಲ್ಲಿ.
ಹಾಂ ಹಾಂ
ದಿಂಡಿಗಲಲ್ಲಿ. ಆಗ ನಿಮ್ಗೆ ಹೆಚ್ಚು ಕಡಿಮೆ 18 ವರ್ಷ ಅನ್ಕೊಳ್ತೀನಿ.
ಹಾಂ.
ಈಗ ನೀವು SLC ಆದ್ಮೇಲೆ ಒಂದ್ 2 ವರ್ಷ ಆದ್ಮೇಲೆ ಹೋದ್ರೆ ಯಾವಾಗ ಹೋದ್ರೆ?
ಇಲ್ಲ, ಒಂದೇ ವರ್ಷ.
16 17 ವರ್ಷ ಮುಗೀತು.
ಹಾಂ,
ನೀವು 18ನೇ ವರ್ಷದಲ್ಲಿ ನೀವು ದಿಂಡಿಗಲ್ಗೆ ನಿಂತ್ಕೋಗ್ತೀರಿ, ಅಂದ್ರೆ ಆರ್ಮಿ ಸೆಲೆಕ್ಷನ್ಗೆ ಹೋಗ್ತೀರಿ.
ಆಮಾಂ, ಆರ್ಮಿ ಸೆಲೆಕ್ಷನ್.
ಆಗ್ಲಿ, ಅಲ್ಲಿ ಎಷ್ಟು ದಿವಸ ಆಯ್ತು ಸರ್ ನಿಮ್ಗೆ ಸೆಲೆಕ್ಷನ್? ಎಷ್ಟು ದಿವಸ ನಡೀತದ?
1.5 years.
ಅಲ್ಲ ಅಲ್ಲ, ನಾನು ಹೇಳಿದ್ದು ಆರು ಸೆಲೆಕ್ಷನ್ ಎಷ್ಟು ದಿವಸ ಆಯ್ತು? ಒಂದ್ ದಿವಸ ಆಗುತ್ತೆ, 2 ದಿವಸ ಆಯ್ತು?
ಒಂದೇ ದಿವಸ.
ಒಂದೇ ದಿವಸ.
ಹಾಂ ಹಾಂ, ಒಂದೇ ದಿವಸ ಫಿಸಿಕಲ್ ಅಂಡ್ ರನ್ನಿಂಗ್.
ಇವಾಗ ಜಾಸ್ತಿ ದಿವಸ ಇದೆ, ಬಟ್ ಆಗೆಲ್ಲ ಒಂದೇ ದಿವಸ ಆಯ್ತು. ಹಾ ಹಾ
ಇದು ಆಮೇಲೆ ಟೆಸ್ಟ್ ಟ್ರೈನಿಂಗ್ ಸೆಂಟರ್ನಲ್ಲಿ,
ಹಾ, ಎಲ್ಲಿ ಟ್ರೈನಿಂಗ್ ಸೆಂಟರ್ ಅದು?
ನಾಸಿಕ್ ರೋಡ್.
ಓ, ಅಂದ್ರೆ ನೀವು ಸೆಲೆಕ್ಟ್ ಆದ್ರೆ ನೇರವಾಗಿ ನಾಸಿಕ್ ಹೋದ್ರೆ.
ನಾಸಿಕ್.
ಈ ನಿಮ್ಗೆ ಟೆಸ್ಟ್ ಸೆಲೆಕ್ಟ್ ಆದ್ಮೇಲೆ ಎಷ್ಟು ದಿವಸಕ್ಕೆ ಅಪಾಯಿಂಟ್ಮೆಂಟ್ ಆರ್ಡರ್ ಬಂತು? ಯಾವಾಗ ಹೋದ್ರೆ ಅಲ್ಲಿ ಟ್ರೈನಿಂಗ್ಗೆ?
ಟ್ರೈನಿಂಗ್ ಅಲ್ಲಿ ಭರ್ತಿ ಮಾಡಿ ಇದನ್ನು ಈವ್ನಿಂಗಿಗೆ ಕೊಟ್ಟು ಕಳಿಸಿದ್ರಿ ವಾರಂಟಿ.
ಹಾ, ಓಕೆ. ನಿಮ್ಗೆ ನಿಮ್ ನೋಡಿ, ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ ನಿಮ್ಗೆ ಅಲ್ಲೇ ಅಪಾಯಿಂಟ್ಮೆಂಟ್ ಆರ್ಡರ್, ಟ್ರೈನಿಂಗ್ ಹೋಗಿ ಅಂತ.
ಹಾಂ ಹೋಯ್ದ್ರಿ.
ಆಗ್ಲಿ, ನಾಸಿಕಲ್ಲಿ ಹೆಂಗಿತ್ತು ಸರ್? ಎಷ್ಟು ವರ್ಷ ಟ್ರೈನಿಂಗ್? ಒಂದೂವರೆ ವರ್ಷ.
1.5 years training ಮಾಡಿದ್ದೀನಿ ಅಲ್ಲಿ.
ಸರ್, ಈಗ ಟ್ರೈನಿಂಗ್ ಬಗ್ಗೆನೇ ಮಾತಾಡೋಣ. ನಾಸಿಕಲ್ಲಿ ಟ್ರೈನಿಂಗ್ ಮಾಡಿದ್ರೆ ಅಂತ ಹೇಳ್ತಾರೆ, ಅದು ಹೆಂಗಿತ್ತು ಸರ್? ಈಗ ಅಲ್ಲಿ ಆರ್ಮಿ ಟ್ರೈನಿಂಗು ಬಹಳ ಕಷ್ಟ ಅಂತಾರೆ, ಕಠಿಣ ಅಂತಾರೆ.
ಕಷ್ಟ ಇದೆ.
ಯಾವ ತರ ಇತ್ತು, ಯಾವ ತರ ಕಷ್ಟ ಅಂತ ಹೇಳ್ತಾರೆ, ಏನೇನಿತ್ತು?
ಫಸ್ಟ್ ಅದು ನಮಗೆ ಭಾಷೆ ಗೊತ್ತಿಲ್ಲ, ಹಿಂದಿ.
ಹಾ, ಹಿಂದಿ ಕರೆಕ್ಟು.
ಹಾಂ, ಅದೇ ಇದು ಆಮೇಲೆ ಟೀಚರ್ ಇದು ಇನ್ಸ್ಟ್ರಕ್ಟರ್ ಏನು ಹೇಳ್ತಾರೋ ಅದು ಸ್ವಲ್ಪ ಡಿಫಿಕಲ್ಟೀಸ್ ಬಂದಿದೆ.
ನೀವೆಲ್ಲ ತಮಿಳಲ್ಲಿ ಇದ್ದವರು, ಕರೆಕ್ಟು. ಹಾ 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 ಹಾ, ಅರ್ಥ ಆಗ್ತಿರ್ಲಿಲ್ಲ, ಕರೆಕ್ಟ್.
ಹಾಂ, ಆಮೇಲೆ ಫಿಸಿಕಲಿ is okay.
ಹಾ ಹಾ, Physical ನೀವು ಆಲ್ರೆಡಿ ಫಿಟ್ ಆಗಿ ಎಲ್ಲ ಗೊತ್ತಿರೋದು, ಓಕೆ.
ಹಾಂ, ಫಿಸಿಕಲಿ ಓಕೆ.
ಈ ಫಿಸಿಕಲ್ ಅಂದ್ರೆ ಏನೇನ್ ಮಾಡ್ತಿದ್ರಲ್ಲ, ಯಾವ ತರ ಇರ್ತಿತ್ತು? ಬೆಳಿಗ್ಗೆ ಎಷ್ಟೊತ್ತು ಕೇಳ್ಬೇಕಾಯ್ತು?
ಬೆಳಗ್ಗೆ 4 अर्ली मॉर्निंग 4 बजे उठने से
4 ಗಂಟೆಗೆ. ಹಾ ಹಾ ಹಾ,
5:30 बजे तक जो है अपना काम धाम सब कुछ हो जाता है।
ಓಕೆ
फिर रनिंग, जो एक्टिविटीज जो है आर्मी का जो भी है उसमें शामिल होना।
okay ಓಕೆ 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 ಓಕೆ, ಹಾ,
ट्रेनिंग हार्ड है, मगर मेरे लिए कोई हार्ड नहीं है वो, क्योंकि मैं विलेज में पैदा हुआ हूँ, जो हार्ड वर्कर में खेत में, इसलिए मेरे लिए कोई ये नहीं, मेंटली भी मैं फिट हूँ।
ಓಕೆ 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 ಓಕೆ. ಅಂದ್ರೆ ನೀವು ಹಳ್ಳಿಲೆಲ್ಲ ಕಾಮಗಾರಿ, ಕೃಷಿ ಕಾರ್ಯ ಮಾಡಿದ್ರೆ ಅಲ್ಲಿ ಏನೇ ಕೆಲಸ ಬಂದ್ರು ಈಸಿ.
हाँ, ऐसे।
ಮತ್ತೆ ನಿಮ್ಗೆ ಇಲ್ಲಿ ಫಿಸಿಕಲ್ ಆಗಿ ವರ್ಕ್ ಮಾಡಿದ್ರೆ ಮಾನಸಿಕವಾಗಿ ಸ್ಟ್ರಾಂಗ್ ಆಗಿದ್ರಿ.
हाँ
ಹೆಚ್ಚು ಕಡಿಮೆ 1.5 ಇಯರ್ಸ್ ನಿಮ್ಗೆ ಬೇರೆಯವ್ರಿಗೆಲ್ಲ ಕಷ್ಟ ಅನ್ಸಿರೋದು, ನೀವಂತೂ ಈಸಿ ಆಯ್ತು ನಿಮ್ಗೆ.
हाँ,
ಓಕೆ.
ಟ್ರೈನಿಂಗ್ ಎಲ್ಲ ಆದ್ಮೇಲೆ ನಿಮ್ ಪೋಸ್ಟಿಂಗ್ ಎಲ್ಲ ಆಯ್ತು ಸರ್ ಇದು ಆರ್ಮಿಲಿ? ಒಂದೂವರೆ ತಿಂಗಳು, ಒಂದು ವರ್ಷ ಟ್ರೈನಿಂಗ್ ಆದ್ಮೇಲೆ?
ಡೆಲ್ಲಿ.
ಡೆಲ್ಲಿಲಿ ಎಲ್ಲಿ? ಡೆಲ್ಲಿಲಿ ಯಾವ ವಿಂಗುಗೆ?
ಡೆಲ್ಲಿ ಕಂಟೋನ್ಮೆಂಟ್.
ಏನು ಕಂಟೋನ್ಮೆಂಟ್. ಏನಾಗಿ ಪೋಸ್ಟ್ ಆಯ್ತು ನಿಮ್ದು?
ಇದು ಟೆಲಿಫೋನ್ ಆಪರೇಟರ್.
Telephone operator.
ಹ್ಞೂ,
ಈಗ ಆರ್ಮಿ ಅಂದ್ರೆ ಬರೀ ನಾವೆಲ್ಲ ಗಡಿ ಕಾಯೋದೊಂದಲ್ಲ, ಅದ್ರಲ್ಲೂ ಬೇರೆ ಬೇರೆ ವಿಭಾಗಗಳಿರ್ತದೆ.
ಅದೇ ಅದೇ ಅದೇ.
ನೀವು ಇದೆಲ್ಲ ಟ್ರೈನಿಂಗ್ ಅಂದ್ರೆ ಟೆಲಿಫೋನ್ ಆಪರೇಟರ್ ಆಗಿ ಮಾಡಿದ್ರಿ ಕಂಟೋನ್ಮೆಂಟ್ ಅಲ್ಲಿ.
ಹಾಂ, ಮಾಡಿ.
ಎಷ್ಟು ವರ್ಷ ಅಲ್ಲಿ ಮಾಡಿದ್ರಿ ಆ ವರ್ಕುನ?
5 इयर्स दिल्ली में काम किया हूँ।
ಡೆಲ್ಲಿ ಮೇಲೆ. ಹಾ,
उसके बाद जो है पोस्टिंग गया कच्छ भुज।
ಕಚ್ ಎಲ್ಲಿ, ಯಾವ ಸ್ಟೇಟ್ ಅದು?
गुजरात।
ಗುಜರಾತ್, ಪಾಕಿಸ್ತಾನ್ ಬಾರ್ಡ್ರಲ್ಲಿ.
हाँ, बॉर्डर।
ಅಲ್ಲೇನಾಗಿದ್ರೆ ಪೋಸ್ಟ್ ಆಯ್ತು?
सेम यही है वहाँ हमारा काम है जो है टेलीफोन Operator है।
Same telephone operator. ಹಾಂ, ಓಕೆ.
बाकी वहाँ पे जो है भी है काम है जो फौजी।
ಅಲ್ಲ, ಟೆಲಿಫೋನ್ ಆಪರೇಟರು ಇವಾಗ ಮೊಬೈಲ್ ಎಲ್ಲ ಬಂದಿದೆ, ಓಕೆ.
ಹಾಂ,
ಅವತ್ತು ಹೆಂಗಿರ್ತು, ಹೆಂಗ್ ಕನೆಕ್ಟಿವಿಟಿ ಇತ್ತು, ಯಾವ ಥರ ಮಾಡ್ತಿದ್ರಿ?
ಆದರೆ ಇದು ಸ್ವಲ್ಪ ಅದು ಟೆಕ್ನಿಕಲ್.
ಹಾ, ಈಗ ಕಾಲ್ಗಳು ಬರ್ತಿದ್ದು, ಕಾಯ್ದು ಎಲ್ಲ ಕನೆಕ್ಟ್ ಮಾಡ್ಬೇಕಾಯ್ತು ನೀವು.
ಅದು ಏನಂತ್ರ ಅದು ಸ್ವಲ್ಪ ಹೇಳೋಕೆ ಗೊತ್ತಿಲ್ಲ.
ಹಾ ಹಾ, ಸೀಕ್ರೆಟ್ ಇರುತ್ತೆ, ಹೌದು, ಕರೆಕ್ಟ್.
ಆರ್ಮಿ ಸೀಕ್ರೆಟ್ ಆಕ್ಟಿವಿಟೀಸ್ है वो।
Okay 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 ಓಕೆ,
वो किसी को भी बोलना भी नहीं है, वो बोलना नहीं चाहता है वो कोई भी आदमी,
ಇಲ್ಲ, ಓಕೆ ಓಕೆ.
क्योंकि वो सीक्रेट डिपार्टमेंट में मैं काम किया हूँ, इसलिए मैं वो कुछ किसी के साथ भी वो हम बोल नहीं सकता है।
ಹಾಂ, ಈಗ ನಿಮ್ಮ ಮೇಲ್ಗಡೆ ಆಫೀಸರ್ಗಳು ಅಲ್ಲಲ್ಲಿ ನೀವು ನೀವು ಮಾತಾಡ್ಕೊಳ್ತೀರ ಅಷ್ಟೇನೆ, ಹೊರಗಡೆಗೆ ಏನೋ ಅದು ಅವಕಾಶ ಇರ್ಲಿಲ್ಲ.
हाँ, यस। ಹಾಂ,
ಅದು ಸೀಕ್ರೆಟ್ಗಳಾಗಿರೋದ್ರಿಂದ ಏನೇನು ಇದು ಬರ್ತಿತ್ತು ಅಲ್ಲಿ ನಿಧಾನ ಯಾರಿಗೂ ಹೇಳಂಗಿರ್ಲಿಲ್ಲ.
ಹೇಳೋದಿಲ್ಲ.
ತಿರ್ಗಾ ನೀವು ಕಚ್ ಪುಚ್ಚಲ್ಲಿ ಎಷ್ಟು ವರ್ಷ ಮಾಡಿದ್ರಿ ಸರ್ ಅದು?
ಅಲ್ಲಿ 4 ಇಯರ್ಸ್.
4 ಇಯರ್ಸು. ಹಾಂ, 4 ಇಯರ್ಸು. ಅದಾದ್ಮೇಲೆ ನೆಕ್ಸ್ಟು?
ಆಮೇಲೆ ಏನು ಇದು ಪ್ರಮೋಷನ್ ಕೊಟ್ಟಿದ್ದಾರೆ.
ಹಾಂ ಹಾಂ,
ಇದು Pilot less target aircraft ಇದು ಒಂದು ಸ್ಟಾರ್ಟ್ ಮಾಡಿದ್ದಾರೆ ಕಂಪನಿ.
ಓಕೆ. ಹಾಂ ಹಾಂ ಹಾಂ,
ಅದರಲ್ಲಿ ಅಮೆರಿಕಾದಿಂದ ಬಂದು ಟ್ರೈನಿಂಗ್ ಇನ್ಸ್ಟ್ರಕ್ಟರ್ ಬಲ್ಲಿ ಬಂದು ನಮ್ಗೆ ಕೆಲಸ ಕೊಡ್ತಾರೆ.
ಓಕೆ
ಆಮೇಲೆ ಆ ಸಿಸ್ಟಮ್ಗೆ ನಾನು ಹೋಗಿಬಿಡ್ತೀನಿ.
ಓಕೆ. ನಿಮ್ಮದು ಪ್ರಮೋಷನ್ ಆಗ್ತಾರೆ, ನಿಮ್ಮ ಫೀಲ್ಡು ಚೇಂಜ್ ಆಗುತ್ತೆ.
ಹಾಂ
ಟೆಲಿಫೋನ್ ಆಪರೇಟರಿಂದ ಒಂದು ಇದು ಆರ್ಮಿ ವೆಹಿಕಲ್ಗಳದ್ದು US ಇಂದ ಬಂದು ಟ್ರೈನಿಂಗ್ ಕೊಡ್ತಾ ಇದ್ರು.
ಹಾಂ ಹಾಂ
ಆ ಟ್ರೈನಿಂಗ್ ತಗೊಂಡು ನೀವು ಬದಲಾವಣೆ ಆಯಿತು.
ಹಾಂ, ಪೈಲಟ್ಲೆಸ್ ಟಾರ್ಗೆಟ್ ಏರ್ಕ್ರಾಫ್ಟ್.
ಹಾಂ, ಅಲ್ಲಿ ಏನು ಕೆಲಸ ಮಾಡ್ತೀರಿ ಸರ್ ನೀವು?
ಅಲ್ಲ, அதில் வந்து ಇಂಜಿನ್ ಆಪರೇಟರ್.
ಇಂಜಿನ್ ಆಪರೇಟರು ಅದು.
ಹಾಂ, ಯಾವ ಥರ ಟ್ಯೂನ್ ಮಾಡಿ ಆ ಫ್ಲೈಟ್ ಮೇಲೆ ಕಳಿಸ್ತದೆ.
ಹಾಂ, ಕಲಿಸ್ತಿದ್ರು ಅಂದ್ರೆ ನೀವು ಕೆಳಗಡೆ ಎಲ್ಲ ಮಾನಿಟರಿಂಗ್ ಮಾಡಿ ಚೆಕ್ ಮಾಡ್ತಿದ್ರೆ ಅದೆಲ್ಲ ಕರೆಕ್ಟ್ ಆದ್ಮೇಲೆ next Remote control.
ಹಾಂ, remote control, totally remote control. ಹ್ಞೂ,
Okay, ನೀವು ಎಷ್ಟು ತಿಂಗಳು ಟ್ರೈನಿಂಗ್ ಕೊಟ್ಟರು ಅಲ್ಲಿ US ಇಂದ ಬಂದು ಅದಕ್ಕೆ ನಿಮಗೆ?
ஒரு 6 ಮಂತ್.
6 ತಿಂಗಳು.
ಹಾಂ ಹಾಂ,
6 ತಿಂಗಳಲ್ಲಿ ನೀವು ಕಲ್ತ್ಕೊಂಡ್ರಿ. ನಿಮ್ಗೇನು ಕಷ್ಟ ಆಗ್ಲಿಲ್ಲ? ಇಲ್ಲೆಲ್ಲ ಟೆಲಿಫೋನ್ ಆಪರೇಟರ್ ಆಗಿದ್ರೆ ಇದಕ್ಕಿದ್ದಂಗೆ ಟೆಕ್ನಿಕಲ್ಗೆ ಹಾಕಿದ್ರು, ನಿಮ್ಗೆ ಇಂಟ್ರೆಸ್ಟ್ ಇತ್ತು, ನಿಮ್ಗೆ ಒಂದು ಹೊಸದು ಕಲಿಬೇಕಂತ ಆಯ್ತು, ಕಲ್ತ್ರಿ.
ಒಂದು ಏನು ಇದಿಲ್ಲ. ಇಂಟ್ರೆಸ್ಟೆಡ್.
ಅದು ಎಷ್ಟು ವರ್ಷ ಮಾಡಿದ್ರಿ ಈಗ ನೀವು ಆ ಥರ ಇದ್ರದ್ದು?
ಪೆನ್ಷನ್ 94 पेंशन डेट तक उस पर काम किया हूँ मैं।
ಅಂದ್ರೆ ಅದು ಎಲ್ಲಿ, ಯಾವ ಪ್ಲೇಸಲ್ಲಿ ಜಾಗ ಅದು ಮಾಡಿದ್ದು?
ಜೋಧ್ಪುರ್.
ಜೋಧ್ಪುರ್.
ನಾಸಿಕ್ல ಟ್ರೈನಿಂಗ್ ಮಾಡಿ, ಇದು
ಹಾಂ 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 ಹಾಂ,
ದೇವಲಲ್ಲಿ ಟ್ರೈನಿಂಗ್ ಮಾಡಿ, ಪೋಸ್ಟಿಂಗ್ ಇದು ರಾಜಸ್ಥಾನ್.
ರಾಜಸ್ಥಾನ. ಈಗ ನಿಮ್ ಟ್ರೈನಿಂಗ್ ಆಗಿದ್ದು ಬೆಂಗಳೂರಲ್ಲ?
ಇಲ್ಲ, ಟ್ರೈನಿಂಗ್ ಇದು pilotless target aircraft training Devlali near Nashik.
ಓ, ಅಲ್ಲಿ ನಾಸಿಕ್ ಹತ್ರ ಇನ್ನೊಂದು.
ಅಲ್ಲಿ ಟ್ರೈನಿಂಗ್ ಮಾಡಿಬಿಟ್ಟು ಡೈರೆಕ್ಟ್ ಪೋಸ್ಟಿಂಗ್ ಇದರಲ್ಲಿ.
ಓಕೆ.
ರಾಜಸ್ಥಾನ್.
ಜೋಧ್ಪುರ್.
ಜೋಧ್ಪುರ್.
ಜೋಧ್ಪುರ್. ನೋಡಿ, ನಿಮ್ ಮೊದಲನೇ ಟ್ರೈನಿಂಗ್ ಆಗಿದ್ದು ನಾಸಿಕ್ ಅಲ್ಲೇನೆ. ತಿರ್ಗಾ ಇನ್ನೊಂದು ಹೊಸ ಪ್ರಮೋಷನ್ ಆದ್ಮೇಲೆ ಟ್ರೈನಿಂಗ್ ಆಗಿದ್ದು ನಾಸಿಕ್ ಹತ್ರನೇ. ಆಮೇಲೆ ಜೋಧ್ಪುರಲ್ಲಿ ವರ್ಕ್ ಮಾಡಿದ್ರಿ.
ಜೋಧ್ಪುರ್ ವರ್ಕ್ ಮಾಡಿ.
ಸೇಮ್ ಇದೇನೆ ಏರ್ ಕ್ರಾಫ್ಟ್ ರಿಲೇಟೆಡ್.
ಏರ್ಕ್ರಾಫ್ಟ್.
ಓಕೆ, ಅಲ್ಲಾದ್ಮೇಲೆ ಜೋಧ್ಪುರಿಂದ?
ಅಲ್ಲಿ इंस्ट्रक्टर अमेरिका जो इंस्ट्रक्टर ने हमने सिखाई दिया था, वही टीचिंग को मैं मेरा पीछे जो भी लोग आया, उनके लिए ट्रैनिंग दिया हूँ। आज भी वो अच्छी तरह काम चल रहा है।
ಓಕೆ, ಈಗ ಜೋಧ್ಪುರ ಆದ್ಮೇಲೆ ಇನ್ನೆಲ್ಲಿ ತಿರ್ಗಾ ವರ್ಕ್ ಮಾಡಿದ್ರಿ?
जोधपुर, पोखरण और रेंज है वो।
ಪೋಖ್ರಾನಲ್ಲಿ ರಾಜಸ್ಥಾನ ತಿರ್ಗಾ ಪೋಖ್ರಾನಲ್ಲಿ.
पोखरण में जा, हाँ। पोखरण
ನಮ್ದು ಏನು ಬಾಂಬ್ ಫಸ್ಟ್ ಟೆಸ್ಟ್ ಮಾಡಿದ್ರು.
ಅದೇನ ಅದನ್ನ ಇದು ಕೆಲಸ ಕೊಡೋದು.
ಓಕೆ ಓಕೆ ನೀವು ಆ ಟೈಮಲ್ಲಿ ಇದ್ರ ಇಲ್ಲ ನೀವು ರಿಟೈರ್ಡ್ ಆಗಿತ್ತು ಇಲ್ಲ ಬಂದು VRS ತಗೊಂಡಿದ್ರಿ ಅನ್ಕೊಳ್ತೀನಿ ಅಲ್ವಾ? ಪೋಖ್ರಾನ್ ಟೆಸ್ಟಿಂಗು ನಮ್ಮ ವಾಜಪೇಯಿ ಸರ್ಕಾರ ಇದ್ದ ಟೈಮಲ್ಲಿ ಆಗಿದ್ದು. ನೀವು ಆ ಟೈಮಲ್ಲಿ ಇದ್ರ ಅಲ್ಲಿ?
ಇಲ್ಲಿ ಇದ್ದೀನಿ.
ನೀವು ಆ ಪೋಖ್ರಾನ್ ಅಣುಬಾಂಬ್ ಟೆಸ್ಟ್ ಆದಾಗ ನೀವು ಅಲ್ಲೇ ಇದ್ರಿ. ಆಗ್ಲಿ ಸರ್, ಈಗ ನೀವು 78ರಲ್ಲಿ ಆರ್ಮಿಗೆ ಸೇರ್ಕೊಳ್ತೀರಿ, 94ರಲ್ಲಲ್ವಾ? 16 ವರ್ಷ 17 ವರ್ಷ ಮಿನಿಮಮ್ ಮಾಡ್ಲೇಬೇಕಾಗಿತ್ತು. ಅದು ಮಾಡಿ ಇಲ್ಲಿ ನಿಮ್ ಮನೆಯಲ್ಲಿ ಯಾರು ಇರ್ಲಿಲ್ಲ, ಈಗ ನಿಮ್ ತಮ್ಮ ಒಬ್ಬರೇ ಇದ್ರು. ಅದರಿಂದ ಜವಾಬ್ದಾರಿ ಅಂದ್ರೆ ಈ ಕಡೆ ಬಂದ್ರಿ.